ಎಲ್ಲ ಆತ್ಮೀಯರಿಗೆ Somaling uppar kawalga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ನಾವು ವನ್ಯಜೀವಿ ಸಂರಕ್ಷಣೆ ವಿಚಾರದಲ್ಲಿ ಭಾರತ ಮಹತ್ವದ ಸಾಧನೆ ಮಾಡುತ್ತಿದ್ದು, ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತದಲ್ಲಿ ನಡೆಸಲಾದ ಚಿರತೆಗಳ ಸಮೀಕ್ಷೆ ವರದಿ ಬಿಡುಗಡೆಯಾಗಿದ್ದು, ಎರಡು ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದರೆ ಚಿರತೆಗಳ ಸಂಖ್ಯೆಯಲ್ಲಿ ಶೇಕಡ ಅರವತ್ತರಷ್ಟು ವೃದ್ಧಿಯಾಗಿದೆ ಸ್ನೇಹಿತರೆ. ಹಾಗೆಯೇ ಪ್ರಸ್ತುತ ಭಾರತದಲ್ಲಿ ಒಟ್ಟು ಒಂದು ಸಾವಿರದ ಎರಡುನೂರ ಒಂದು ಸ ಹನ್ನೆರಡು ಸಾವಿರದ ಎಂಟುನೂರ ಐವತ್ತೆರಡು ಚಿರತೆಗಳಿವೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆಸಿದ ಸಮೀಕ್ಷೆಗಿಂತ ಚಿರತೆಗಳ ಸಂಖ್ಯೆಯಲ್ಲಿ ಎರಡು ಸಾವಿರದ ಹದಿನೆಂಟರವರೆಗೆ ಅರವತ್ತು ಪ್ರತಿಶತ ಹೆಚ್ಚಳವಾಗಿದೆ. ಮಧ್ಯಪ್ರದೇಶದಲ್ಲಿ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಚಿರತೆಗಳಿದ್ದರೆ, ಕರ್ನಾಟಕದಲ್ಲಿ ಒಂದು ಸಾವಿರದ ಏಳ್ನೂರ ಎಂಬತ್ತ್ಮೂರು ಚಿರತೆಗಳ ಸಂಖ್ಯೆ ಕರ್ನಾಟಕದಲ್ಲಿದೆ ಸ್ನೇಹಿತರೆ. ಹಾಗೆಯೇ ಮಹಾರಾಷ್ಟ್ರದಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ತು ಚಿರತೆಗಳಿವೆ. ಈ ಒಂದು ರಾಜ್ಯಗಳ ಕೀರ್ತಿ ಹೆಚ್ಚು ಚಿರತೆಗಳನ್ನು ಹೊಂದಿರುವ ರಾಜ್ಯಗಳಾಗಿವೆ ಸ್ನೇಹಿತರೆ. ಕಳೆದ ಕೆಲವು ವರ್ಷಗಳಿಂದ ಹುಲಿ, ಸಿಂಹ, ಚಿರತೆಗಳ ಸಂಖ್ಯೆ ಭಾರತದಲ್ಲಿ ಹೆಚ್ಚಳವಾಗುತ್ತಿದ್ದು, ಇದು ಭಾರತ ವನ್ಯಜೀವಿ ಸಂರಕ್ಷಣಾ ಬದ್ಧತೆಗೆ ಸಾಕ್ಷಿಯಂತೆ ಕಾಣುತ್ತಿದೆ ಸ್ನೇಹಿತರೆ. ಪ್ರಮುಖವಾದ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟ ಮಾಹಿತಿ. ಪೇಜ್ ಸೆಟ್ ಯಾವುದಕ್ಕೆ ಬಳಸಲಾಗುತ್ತದೆ ಅಂದರೆ ಪೇಜ್ ಲೇ ಔಟ್ ಮಾರ್ಜಿನ್ನಲ್ಲಿ ಸರಿಪಡಿಸಲು ಬಳಸಲಾಗುತ್ತೆ ಸ್ನೇಹಿತರೆ. ಇದು ಪೇಜ್ ಲೇಔಟ್ನಲ್ಲಿ ಬಳಸಲಾಗುತ್ತೆ. ಯಾವುದು ಇಂಪ್ಯಾಕ್ಟ್ ಪ್ರಿಂಟ್ ಅಲ್ಲ ಅಂದರೆ ಲೇಸರ್ ಪ್ರಿಂಟರ್ ಇಂಪ್ಯಾಕ್ಟ್ ಅಥವಾ ಇಂಕ್ ಜೆಟ್ ಪ್ರಿಂಟ್ ಅಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಪವರ್ ಪಾಯಿಂಟ್ನಲ್ಲಿ ಹೈಪರ್ ಲಿಂಕ್ ಕಮಾಂಡ್ ಇರುವ ಮೆನು ಯಾವುದಂದ್ರೆ ಸ್ಟಾರ್ಟ್ ಮೆನುವಿನಲ್ಲಿ ಇದೆ ಸ್ನೇಹಿತರೆ. ನಿಮ್ಮ ಇಮೇಲ್ ವಿಳಾಸ ಮತ್ತು ಮುಕ್ತಾಯಗೊಳಿಸಲು ಉಪಯೋಗಿಸುವುದು ಸೈನ್ ಆಫ್ ಅಂತ ಹೇಳ್ತಾರೆ ಸ್ನೇಹಿತರೆ. ಪೆನ್ ಡ್ರೈವ್ ಸಂಶೋಧಿಸಿದವರು ಯಾರಂದ್ರೆ ಡೋವಾ ಮೊರಾನ್ ಅನ್ನುವಂತಹ ವ್ಯಕ್ತಿ ಪೆನ್ ಡ್ರೈವನ್ನು ಸಂಶೋಧನೆ ಮಾಡಿದ್ರು. ಹಾಗೆಯೇ ಡೆವಲಪ್ಮೆಂಟ್ ಸಾಫ್ಟ್ವೇರ್ ಯಾ ಯಾವುದು ಅಲ್ಲ ಅಂದ್ರೆ ಲೋಟಸ್ ಅನ್ನುವಂಥದ್ದು. ಒಂದು ನಿಬ್ಬಲ್ ಅಂದರೆ ಎಷ್ಟು ಸಂಖ್ಯೆ ಅಂದರೆ ನಾಲ್ಕು ಸಂಖ್ಯೆಗೆ ಒಂದು ನಿಬ್ಬಲ್ ಅಂತ ಕರೀತಾರೆ ಸ್ನೇಹಿತರೆ. ನೀವು ಮೊದಲ ಸಲ ಎಮ್ ಎಸ್ ವರ್ಡ್ನಲ್ಲಿ ಡಾಕ್ಯುಮೆಂಟ್ ಸೇವ್ ಮಾಡುವಾಗ ಯಾವುದು ಮಾಡುತ್ತೇವೆ ಅಂದರೆ ಸೇವ್ ಆ್ಯಸ್ ಅನ್ನುವಂಥದ್ದು ಮಾಡ್ತೇವೆ ಸ್ನೇಹಿತರೆ. ಆಮೇಲೆ ಒಂದು ಫೈಲ್ ಓಪನ್ ಮಾಡಲು ಬಳಸುವ ಕೀ ಯಾವುದಂದ್ರೆ ಕಂಟ್ರೋಲ್ ಓ ಅನ್ನುವಂಥದ್ದು. ನಿಮ್ಮ ಪ್ರಿಂಟ್ ಪ್ರಿವ್ಯೂ ಯಾವುದಕ್ಕೆ ಉಪಯೋಗಿಸುತ್ತಾರೆ ಅಂದರೆ ಡಾಕ್ಯುಮೆಂಟ್ ಪೂರ್ವಭಾವಿಯಾಗಿ ನೋಡಿಕೊಳ್ಳಲು ಪ್ರಿಂಟ್ ಪ್ರಿವ್ಯೂವನ್ನು ಉಪಯೋಗಿಸ್ತಾರೆ ಸ್ನೇಹಿತರೆ.
ಹಾಗೆಯೇ ಇದು ಲೆಕ್ಕಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇದೆ ಸ್ನೇಹಿತರೆ. ಉತ್ತರ ಕಂಡುಹಿಡಿಯುವಂಥ ಪ್ರಶ್ನೆಗೆ ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ. ಇಲ್ಲಿ ಪ್ರಮುಖವಾಗಿ ಭಾರತದ ಒಂದು ಸಂಘಟಿತ ಹಣಕಾಸು ಮಾರುಕಟ್ಟೆಯಲ್ಲಿ ಅತ್ಯಂತ ಬಾಷ್ಪಶೀಲ ಭಾಗ ಅಂಶ ಯಾವುದಪ್ಪ ಅಂತಂದರೆ ಎ ಅಂತ ಅನ್ನುವಂಥದ್ದು, ಅಂದರೆ ಕೆರೆ ಮಾರುಕಟ್ಟೆ ಅಂತ ಕರೀತಾರೆ ಸ್ನೇಹಿತರೆ. ಅಂದರೆ ಕೆರೆ ಮಾರುಕಟ್ಟೆ ಅನ್ನುವಂಥದ್ದು ಅತ್ಯಂತ ಬಾಷ್ಪೀಯವಾದದ್ದು. ಮತ್ತು ನಾವು ಹೊಂದಿಸಿ ಬರೀ ಇಸ್ರೋ ಸ ಕೇಂದ್ರ ಮತ್ತು ಸ್ಥಳ ಎಲ್ಲೆಲ್ಲವ ಅಂದರೆ ವಿಕ್ರಮ ಸಾರಾಭಾಯಿ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಎಲ್ಲದ ಅಂತ ಕೇಳ್ತಾರೆ. ತಿರುವನಂತಪುರದಲ್ಲದನೋ ಎಲ್ಲದನೋ ಅಂತ ಕೇಳ್ತಾರೆ ಸ್ನೇಹಿತರೆ. ಹಾಗೆಯೇ you are Rao ಒಂದು ಸಂಶೋಧನಾ ಸಂಸ್ಥೆ ಎಲ್ಲದ ಅಂತ ಕೇಳ್ತಾರೆ. ಅದನ್ನು ಸಹ ಬೆಂಗಳೂರು ಉತ್ತರ ಉಪಕೇಂದ್ರದಲ್ಲಿದೆ. ರಾಷ್ಟ್ರೀಯ ರಿಮೋಟ್ ಒಂದು ಯಾವುದು ಕರೀತಾರಪ್ಪ ಅಂತಂದ್ರೆ ರಾಷ್ಟ್ರೀಯ ರಿಮೋಟ್ ಅನ್ನೋದ್ರ ಹೈದರಾಬಾದ್ ತೆಲಂಗಾಣ ಕರೀತಾರೆ. Indian Institute of Remote Sensing ಅನ್ನುವಂಥದ್ದು ಡೆಹ್ರಾಡೂನ್ ಉತ್ತರಾಖಂಡದ ಸಂವಿಧಾನ ಕೇಂದ್ರದಲ್ಲಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಶೇಖ್ ಇನ್ ಬೇಖಬರ್ ಎಂಬುದಕ್ಕೆ ಈ ಕೆಳಗಿನ ಯಾವ ಮೊಘಲ ಸಾಮ್ರಾಟ ಖ್ಯಾತನಾಗಿದ್ದಾನೆ ಅಂತಂದ್ರೆ ಯಾರಂದ್ರೆ ಈ ಒಂದು ದೊರೆ ಒಂದು ಖ್ಯಾತನಾಗಿದ್ದಾನೆ ಬಹದ್ದೂರ್ ಶಾ ಅನ್ನುವಂಥದ್ದು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳು ಯಾವುದು ಸರಿ ಇದೆ ಅಂತ ಕೇಳ್ತಾರೆ ಸ್ನೇಹಿತರೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳಲ್ಲಿ ನಾವು ನೋಡಬೇಕಂದ್ರೆ ಯಾವುದು ಅಂದರೆ ಯುದ್ಧ, ಭಯ, ಆಕ್ರಮಣ ಹಾಗೂ ಸಶಸ್ತ್ರ ದಂಗೆ ಆಧಾರದ ಮೇಲೆ ರಾಷ್ಟ್ರಪತಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಇದು ಸರಿ ಇದೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಇಡೀ ದೇಶಕ್ಕೆ ಅನ್ವಯವಾಗಬಹುದು ಅಥವಾ ಅದರ ಒಂದು ಭಾಗಕ್ಕೆ ಮಾತ್ರ ಅನ್ವಯವಾಗಬಹುದು. ಈ ಎರಡು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಇದೆ ಸ್ನೇಹಿತರೆ. ಅದಕ್ಕಾಗಿ ಇವೆರಡು ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಗಾಂಧಿ ಇರ್ವಿನ್ ಒಪ್ಪಂದದಲ್ಲಿ ಮಧ್ಯಸ್ಥಿಕೆ ಪಾತ್ರದಲ್ಲಿ ಪಾತ್ರವನ್ನು ನಿರ್ವಹಿಸಿದವರು ಯಾರು ಅಂತ ಕೇಳ್ತಾರೆ. ಗಾಂಧಿ ಮತ್ತು ಇರ್ವಿನ್ ನಡುವೆ ಒಪ್ಪಂದ ಆಯಿತು. ಒಪ್ಪಂದದ ಮಧ್ಯಸ್ಥಿಕೆಯನ್ನು ಯಾರು ವಹಿಸಿದ್ರು ಅಂದರೆ ತೇಜ್ ಬಹದ್ದೂರ್ ಸುಪ್ರಾ ಅನ್ನುವಂಥವ್ರು. ಭಾರತ ಸರ್ಕಾರ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕುರಿತು ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ತಪ್ಪಾದ ಹೇಳಿಕೆ ಯಾವುದಪ್ಪ ಅಂದ್ರೆ ಈ ಕಾಯ್ದೆಯನ್ನು ಮಾರ್ಲೆ ಮಿಂಟೋ ಸುಧಾರಣೆ ಕಾಯ್ದೆ ಎಂದು ಕರೆಯುತ್ತೇವೆ. ಇದು ತಪ್ಪಾಗಿದೆ ಸ್ನೇಹಿತರೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ವಿಧಾನ ಪರಿಷತ್ತು ಹೊಂದಿಲ್ಲ ಅಂತ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾವ ರಾಜ್ಯದಲ್ಲಿ ವಿಧಾನ ಪರಿಷತ್ತುಗಳು ಇಲ್ಲ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬೇಕಾಗಿದೆ. ಅಂದರೆ ತಮಿಳುನಾಡಿನಲ್ಲಿ ಮತ್ತು ಜಾರ್ಖಂಡ್ನಲ್ಲಿ ವಿಧಾನ ಪರಿಷತ್ ಸ್ಥಾನಗಳು ಇಲ್ಲ ಅನ್ನುವಂಥದ್ದನ್ನು ನೀವು ನೋಡ್ಕೋಬೋದು ಸ್ನೇಹಿತರೆ.